ನಿಮ್ಗಳ ಗಮನಕ್ಕಿದೆ ಅಂತ ಅಂದ್ಮೇಲೆ ಜನ ಬಂದು ಗಲಾಟೆ ಮಾಡ್ತಾರೆ, ಅವ್ರ ಕೆರೆಗೆ ಈ ರೀತಿ ಎಲ್ಲ ಕಲುಷಿತ ನೀರು, ಇಂಡಸ್ಟ್ರೀಸೇ ಕಲುಷಿತ ನೀರು ಹೋಗ್ತಿದೆ, ಅವ್ರಿಗೆಲ್ಲ ಟೆಸ್ಟ್ ಮಾಡ್ತಿದ್ದಾರೆ ನೀರ್ಗಳನ್ನ, ಅದ್ರಲ್ಲಿ ಎಲ್ಲಾನು ಎಲ್ಲ ಇಂಡಿಕೇಟರ್ಸ್ ಅಬೌವ್ ನಾರ್ಮಲ್ ಲಿಮಿಟ್ಸ್ ಇದೆ. ಸೊ ಯಾರು ಜವಾಬ್ದಾರರು ಇದಕ್ಕೆ ಅಂತ ನೀವು ಇಂಡಸ್ಟ್ರೀಸ್ನವರೇ ಹೇಳ್ಬೇಕು. ಯಾಕಂದ್ರೆ ಸೇ ಸಪೋಸ್ ಇಂಡಸ್ಟ್ರೀಸ್ ಇರ್ಬೇಕು, ನಾವೇ ನಿಮ್ ವಿರುದ್ಧ ಮಾತಾಡ್ತಾ ಇಲ್ಲ, ಬಟ್ ನಿಮ್ಗೆ ಏನ್ ಟ್ರೀಟ್ಮೆಂಟ್ ಪ್ಲಾಂಟ್ ನೀವೇನ್ ಇಟ್ಕೊಂಡು ಅದನ್ನ ವಾಟರ್ನ ಟ್ರೀಟ್ ಮಾಡಿ ಗ್ರೇ ವಾಟರ್ನ ಹೊರಗಡೆ ಕಳಿಸ್ಬೇಕು, ಕರೆಕ್ಟಾ?
ಇಲ್ಲ ಮೇಡಮ್, ಟ್ರೀಟ್ಮೆಂಟ್ ಮಾಡಿದ್ರು ಕೂಡ ಆಚೆ ಬಿಡೋದಿಲ್ಲ,
ಬಿಡೋ ಹಾಗಿಲ್ಲ. ಆದ್ರೂ ಕೂಡ ಈಗ
ಬಿಡೋಗಿಲ್ಲ. ಮಳೆ ನೀರು ಮಾತ್ರ ಹೋಗ್ಬೇಕು.
ಇಲ್ಲಿರೋ ಎಲ್ಲ ಗ್ರಾಮಸ್ಥರ ವಿಡಿಯೋಗಳಿದ್ದಾವೆ, ಎಲ್ಲಿ ಈ ರೀತಿ ಕಲುಷಿತ ನೀರನ್ನ ಡೈರೆಕ್ಟ್ ಆಗಿ ಕೆರೆ ಒಳಗಡೆ ಬಿಡ್ತಿರುವಂತದ್ದು ವಿಡಿಯೋಗಳಿದಾವೆ.
ಅವ್ರಾಗ ಅವರೇ ಹೇಳ್ರೆ ಸರಿ, ಇಲ್ಲ ಎಲ್ಲ ಫ್ಯಾಕ್ಟ್ರಿದು ವಿಡಿಯೋ ತೋರಿಸ್ತೀವಿ.
ಎಲ್ಲ ಫ್ಯಾಕ್ಟ್ರಿಗಳದ್ದು ಯಾರ್ಯಾರು ಬಿಡ್ತಿದ್ದಾರೆ ಅನ್ನುವಂಥದ್ದು
ಇದೆ.
ಅವ್ರಾಗ ಅವರೇ ಒಪ್ಕೊಳ್ಳಿ.
ವಿಡಿಯೋಗಳು ಇದೆ, ಆಯ್ತಾ? ಜನ ಕೇಳ್ತಿರೋದು ಇಷ್ಟೇನೆ, ನಮ್ಮ ಕೆರೆಗೆ ಕಲುಷಿತ ನೀರು ಬರಬಾರ್ದು ಒಂದು. ಎರಡನೇದಾಗಿ ಕೆಲವೊಂದು ಇಂಡಸ್ಟ್ರೀಸ್ ಇಲ್ಲಿ ಒಂದು 9 ಇಂಡಸ್ಟ್ರೀಸ್ ಏನೋ ನೀವು ಬೋರ್ ಹಾಕಿ ನೀರಿಗೋಸ್ಕರ ಕೊಡ್ಸಿದ್ದೀರ. ಆ ಬೋರ್ ಹಾಕಿ ಕೊಡ್ಸಿರೋದನ್ನ ನೀರ್ ಬರ್ದಿಲ್ಲ ಇರುವಾಗ ನೀವು ಕ್ಲೋಸ್ ಮಾಡಿಲ್ಲ, ನೀವು ಅದ್ರ ಮುಖಾಂತರ ಈ ಕಲುಷಿತ ನೀರನ್ನ ಬಿಡ್ತಿದ್ದೀರಾ ಅನ್ನುವಂಥ ಸೀರಿಯಸ್ ಅಲಿಗೇಷನ್ ಇದೆ. If in case ಇದು ಪ್ರೂವ್ ಆಯ್ತು ಅಂತಂದ್ರೆ, ನಾಳೆ ಟೆಸ್ಟ್ ಮಾಡಿದಾಗ ಪ್ರೂವ್ ಆಯ್ತು ಅಂತಂದ್ರೆ, you are highly liable and you will be even losing your licence. ಇದು ನಿಮಗೆಲ್ಲರಿಗೂ ಗೊತ್ತಿರೋ ವಿಚಾರ. ಯಾರೋ ಒಬ್ರು ಬಂದು, ನಿಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಯಾರೋ ಒಬ್ರು ಬಂದು ಇಲ್ಲಿ ಉತ್ತರ ಕೊಟ್ರೆ ಆಗೋದಿಲ್ಲ. ಇದು ಇವತ್ತು ಈ ವರ್ಷ ಬಂದಿರುವಂತ ಪ್ರಾಬ್ಲಮ್ ಅಲ್ಲ, ಇದು ಕಂಟಿನ್ಯೂಸ್ ಆಗಿ 10 ವರ್ಷದಿಂದ ಇರುವಂತ ಪ್ರಾಬ್ಲಮ್. ನೀವೇ ಈ ಗ್ರಾಮದಲ್ಲಿ ವಾಸ ಇದ್ದಿದ್ರೆ ನೀವು ಇದೇ ರೀತಿ ನೋಡ್ಕೊಳ್ತಿದ್ರ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಇವತ್ತು ಎರಡು ಇಬ್ರು ಒಂದು ಬ್ಯಾಲೆನ್ಸ್ ಅಲ್ಲಿ ಹೋಗ್ತಿರ್ಬೇಕು. In fact industries should develop further. ಅಕ್ಕಪಕ್ಕ ಇರುವಂತ ಏರಿಯಾಸ್ ಎಲ್ಲ ನೀವು ಡೆವಲಪ್ಮೆಂಟ್ಗೆ ಸಹಕಾರ ಕೊಡ್ಬೇಕು. ಅದನ್ನ ಬಿಟ್ಬಿಟ್ಟು ಇದು ವ್ಯತಿರಿಕ್ತವಾಗಿ ಡೆವಲಪ್ಮೆಂಟ್ ಅಂತ ಇದು ಏನಂತಾರೆ, ಅಭಿವೃದ್ಧಿ ಆಗೋದ್ಕಿಂತ ಉಲ್ಟಾ ದಾರಿನಲ್ಲಿ ಹೋಗ್ತಿದೆ ಇದು. We also don't like calling you people here standing like ಇದು ಸ್ಕೂಲ್ ಮಕ್ಳ ಥರ. It is not at all looking good. So you give me a solution for this. ಯಾರ್ಯಾರು ಬಿಡ್ತಿದ್ದಾರೆ ಎಲ್ಲ ಗ್ರಾಮಸ್ಥರಿಗೂ ಗೊತ್ತಿದೆ, along with photos, videos, they have all proof. ಯಾರ್ಯಾರು ಬಿಡ್ತಿದ್ದಾರೆ ನೀರನ್ನ ಕೆರೆಗೆ, ಯಾರ್ಯಾರು ಬಿಡ್ತಿದ್ದಾರೆ ಅನ್ನೋದು they have all proof.
Failure ಆದ ಬೋರ್ಗಳಿಗೆ ಬಿಡೋದಿದೆಯಲ್ಲ, ಅದರಷ್ಟು ಡೇಂಜರಸ್ ಇನ್ನೊಂದಿಲ್ಲ ಮೇಡಮ್.
ಅಪರಾಧ, ಅಕ್ಷಮ ಅಪರಾಧ.
ಅದು ಗ್ರೌಂಡ್ ಲೆವೆಲ್ಗೆ ಹೋಗಿರುತ್ತೆ, ಇಲ್ಲಿಯೇ ಫುಲ್ಲು ಬೇರೆ.
ಸರ್, ಈಗ ಅದೇ ಇಂಡಿಕೇಟರ್ಸ್ ತೋರಿಸಿದ್ರು.
ಅದೇ ಮೇನ್.
ಎಲ್ಲ 1000 ಅಡಿ ಕೊಡ್ತಾರೆ ಸರ್ ಬೋರು. 1000 ಅಡಿ ಬೋರ್ ಫೇಲು, ಎಲ್ಲಿ ಗೆಳೆಯಲ್ಲ ಅದು. ಖಾಲಿ ಗ್ಯಾಪ್ ಎಲ್ಲಿ ಬೇಕಾದ್ರೂ ಹೋಯ್ತದೆ ನೀರಲ್ಲಿ.
ಅದು ಏನಾಗುತ್ತೆ, ಬರೀ ಕುಡಿಯೋ ನೀರಂತಾನೆ ಅಲ್ಲ, ನೀವು ಏನ್ ಬೆಳೆ ಬೆಳೀತಾರೆ ಜನ, ಆ ಬೆಳೆನಲ್ಲೂ it will absorb ಆಗುತ್ತೆ ಅದು. ನೀವ್ ಹೇಳಿ ಇವಾಗ ಏನ್ ನಮ್ಗೆ ಇವಾಗ ನೀವು ಅಧ್ಯಕ್ಷರು ನೀವು ಇದ್ದೀರಾ, ಎಲ್ಲರೂ ಬಂದಿಲ್ಲ ಇಲ್ಲಿ, ದಯವಿಟ್ಟು ಎಲ್ಲರನ್ನೂ ಕರ್ಸಿ ಆಯ್ತಾ? ನಾವು ನಮ್ಗೂ ಏನ್ ಬೇರೆ ಕೆಲಸಗಳಿದಾವೆ, ಇದು ಒಂದೇ ಇಲ್ಲ. ನಿಮ್ಮಿಂದ ನಾವಿಲ್ಲಿ ಬಂದಿದೀವಿ ಇಷ್ಟು ದೂರದಿಂದ, ತುಮಕೂರಿಂದ ಬಂದಿದ್ದಾರೆ, DYSP sir ಬಂದಿದ್ದಾರೆ. ನಿಮ್ ಇಂಡಸ್ಟ್ರೀಸ್ ಅವ್ರಿಗೆ ಇಲ್ಲಿಂದ ಇಲ್ಲಿಗೆ ಬರಕ್ ಇಷ್ಟೊತ್ತು ಬೇಕಾ?
ನಾವೇ ಅಡ್ಮಿನಿಸ್ಟ್ರೇಷನ್ ಅವರೆಲ್ಲ ನಿಮ್ ಪ್ರತಿಯೊಂದು ಇಂಡಸ್ಟ್ರಿಗೂ ಹೋಗಿ ಬೀಗ ಹಾಕ್ಸ್ತೀವಿ. ಈಗ ಇದನ್ನೇ ಪ್ರೊಸೀಡಿಂಗ್ ಹಾಕೊಳ್ತೀವಿ.
ಮಾಡ್ಲೇಬೇಕು ಇವತ್ತು. ಮಾಡ್ಲಿಲ್ಲ ಅಂದ್ರೆ ಆಗೋದೇ ಇಲ್ಲ.
ಏನ್ ಆಗ್ತಾ ಇದೆ ನಾನು.
ಅವ್ರು ಬೀಗ ಹಾಕ್ತಲೇ ಬುದ್ಧಿ ಕಲಿಯೋದು.
2 ಅವರ್ ಆಯ್ತು ಮೇಡಮ್.
2 ಅವರ್ ಆಯ್ತು ಮೇಡಮ್. ಸೋಮವಾರ ಮೀಟಿಂಗ್ ಐತೆ ಅಂತ ಹೇಳಿರ್ಲಿಲ್ಲ ಎಲ್ಲರಿಗೂ.